ಕೊಡ ಹಿಡ್ಕೊಂಡು ತಕ ತಕ ಕುಡ್ಕೋತ ನಿಂತಿಯಲ್ಲ, ಏನ್ ಹಂಗ ಬೇಕ್ ಬೇಕ್ ಬೇಕಂತೈತನ?
ಏ ನಿಮ್ಮವನ ಪಿಂಡ್ರಿಕೆ ಅಲ್ಲ, ನಂದೇನ್ ಕೇಳ್ತೈತಿ ಬೇಕು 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 ಅಂತ.
ಅದ ಹುಡುಗಿ ಹದಿನಾರು ತುಂಬಿದ ಹೆಣ್ಣು ಏನು ಬಿಡತ್ತ ಈ ವಯಸ್ಸಿನಾಗ? ದಸರಾ ಮುಗುದಿಂದ ಚಾಲು ಆತಲ್ಲ ತಂಡಿ.
ಹಾ, ಅದಕ್ಕ
ತಂಡ್ಯಾಗ ದೊಪ್ಪಂದ ಒಂದು ಹಾಸಿಗೆ ಇರ್ಬೇಕ, ಹಾಸಿಗೆ ಇಲ್ಲ ಅಂದ್ರೆ ಇಬ್ರು ಇರ್ಬೇಕ.
ತಿಂಡಿ ಮುರ್ಕೋಬೇಕಂದನ. ಹಾ,
ಅದಕ್ಕೆ ನಿನಗ ಮದ್ವಿ ಕೇಳುತ್ತೇನಂದೆ ಮದ್ವಿ.
ಅಯ್ಯೋ ಜೋಕುಮಾರ, ಅಲ್ಲ ನನ್ನ ಮದ್ವೆ ಸುದ್ದಿ ತಗೊಂಡು ನೀ ಏನ್ ಮಾಡ್ತಿ? ಮೊದಲ ಚಲೋತ್ನ್ಯಾಗ ನೀರ್ ಬಿಡೋದ್ ಕಲಿ. ನೀರ್ ಬಿಡೋ ನರ್ಸೆ ಅಂದ್ರ ಆರ್ ದಿನಕ್ಕ ಮೂರ್ ದಿನಕ್ಕ ಬಿಡ್ತೀಯಲ್ಲ. ಏ ಈ ನಿನ್ನ ಬಾವಿಯೊಳಗ ಜಲ ಪುಟಿತೈತೋ ಏನು ಬತ್ತಿ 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 ಹೋಗೈತೆ ಅಲ್ಲೇ ಸತ್ಯಾನಾಸಾಗಿ.
ಅವ ಸುಂದ್ರಿ, ನಮ್ಮ ಬಾಯಾಗಿನ ಜಲ ಏನು ಬರ್ತೈತ್ಲೆ ಹುಡುಗಿ?
ಹಾ ಹಾ
ಈ ವಯಸ್ಸಿನ್ಯಾಗ ಬರ್ತೈತಂದ್ರ ಮತ್ತೆ ನಮ್ಮನ್ನ ಮರ್ಯಾದೆ ತೆಗದಿ ಅಂತಿನ ಸಿಂದಗಿ ಊರಾಗ.
ಹಾ
ಹಂಗ ಮಳೆಗಾಲದಾಗ ಸಹಿತ ಚಳಿಗಾಲದಾಗ ಸಹಿತ ಹಂಗ ಒಂದು ಸಾವಿರ ಕಾರಂಜಿ ಜಿಗದಂಗ ಜಿಗಿತೈತ್ಲೇ, ಕಾರಂಜಿ ಜಿಗದಂಗ ಜಿಗಿತೈತಿ.
ಹಾ
ನಮ್ಮ ನೆಲದ ಪವರ್ ನೀ ಚೆಕ್ ಮಾಡ್ಬೇಕಂದ್ರ ಒಮ್ಮೆ ನಿನ್ನ ಕೊಡ ನನ್ನ ನೆಲದ ಬುಡಕಿಡ, ನಾ ಬಿಡು ನಿನ್ನ ಹೊಡತಕ್ಕ ನಿನ್ನ ಕೊಡ ತೂತು ಬಿದ್ದು ಹೋಗತ್ಲೆ, ತೂತು ಬಿದ್ದು ಹೋಗತಿ.
ಹಾ ಮುಸುಡಿ ನೋಡ್ಕೊಂಡಿಲ್ಲ ಗಾಡಿಯಾಗ ತೂತು ಬೀಳ್ತಂತ. ಅಲ್ಲ, ಇಂಥವ್ ನಳ ರಗಡ ನೋಡಿ ನಿನ್ನ.
ಅಯ್ಯಯ್ಯಯ್ಯಯ್ಯ,
ಅಲ್ಲ ಏ ಪಿಂಡ್ರಿಕೆ, ನಿನ್ನ ನಳದ ಪವರ್ ನನಗೆ ಏನಂತ ಗೊತ್ತಿಲ್ಲೇನು?
ಅವ್ವ ಗುಳ್ಳವ.
ಅಲ್ಲ, ಈ ನಿನ್ನ ನಳ ಐತಲ್ಲ, ಮೊದಲು ಬರೋದ್ನ್ಯಾಗ ಬುಷ್ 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 ಅಂತ ಜೋರಾಗಿ ಬರ್ತಾವ. ಇನ್ನು ನಂದು ಅರ್ಧ ಕೊಡ ತುಂಬಿರ್ಲ, ಆಗ್ಲೇ ತಟ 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 ಅಂತ ಹನಿ ಹನಿ ಉದ್ರಕ್ ಚಾಲು ಮಾಡ್ತಾವ. ಅಲ್ಲ, ಕೊಡನಾರ ಪೂರ್ತಿ ತುಂಬತೈತೆ ಅದೂ ಇಲ್ಲ. ಹಿಂಗಾದ್ರ ಆಯ್ತು ನಿಮ್ಮ ಅವನ ಪಿಂಡ್ರಿಕೆ.
ಅಲ್ಲ ಹುಡುಗಿ, ನಿನ್ನ ಕೊಡ ಅರ್ಧ ತುಂಬಿದ್ರೆ ಏನಾತ?
ಹಾ ಹಾ
ನನ್ನ ನೆಲಕ್ ನಿಂದ ಒಂದ ಕೊಡ ಬರ್ತೈತೆ.
ಮತ್ತೆ
ಓನ್ಯಾನ್ ಹುಡುಗಿಯರ್ ಕೊಡ ಎಲ್ಲ ನನ್ನ ನೆಲಕ್ಕ ಬರ್ಬೇಕ.
ಹಾ
ಅದಕ್ಕ ಒಂದೊಂದು ಹುಡುಗಿಯರ್ ಕೊಡ ನೋಡ್ಬೇಕ, ಎಷ್ಟು ಚಂದ ಇರ್ತಾವ್ಲೆ.
ಹಾ ಚಂದ ಇರ್ತಾವಲ್ಲ.
ಅದ್ರಾಗ ಒಂದೊಂದು ಹುಡುಗಿಯರ್ ಕೊಡ ನೋಡಿದ್ರೆ ಏನು ಒಳಗೆ ಜಂಗ ಹೊಲಸ, ಅವ್ರ ಕೊಡ ನೋಡಿದ್ರೆ ನಮ್ಮ ನಳನ ಅವ್ರಿಗೆ ನೀರು ಬಿಡಬಾರ್ದು ಅನ್ಸುತ್ತ.
ಹಾ
ಆದ್ರ ಈ ಸಬ್ದ ನೀ ಇಟ್ಟಿ ನೋಡು ಕೊಡ,
ಹಣಿಗೆ ಹಾಕಿ ನೋಡ್ತೀನಿ.
ನಿನ್ನ ಕೊಡ ನೋಡೋಣ ನನಗೆ ಹಂಗ ನೀರ ಬಿಟ್ಟು ಯಾವಾಗ ಬಿಡ್ಲಿ ಅನ್ಸುತ್ತ.
ಸಮಾಧಾನ ಮರ ಇಲ್ಲ, ಲೀಕೇಜ್ ಆಗಂಗಿತ್ತಲ್ಲ.
ಆಹಾ, ಹಂಗ ಸರಳ ಇಲ್ಲದ ಪಿ ಯು ಸಿ ಪೈಪ್ ಇಲ್ಲದೆ ಏ ಪಿ ಯು ಸಿ ಪೈಪ್ ಐತಿ.
ಅಲ್ಲ, ಹಂಗಾದ್ರ ನನ್ ಕೊಡ ಚಂದ ಐತಿಲ್ಲ, ಬಾಯಿ ಹೆಂಗೈತಿ?
ಆ ಬಾರಿ ಬಾಯಿನ ಸ್ವಲ್ಪ ಪಗಲ್ ಕಾಣ್ತೈತಿ ಬಿಡ.
ಏನು ಬಾಯಿ ಆಗಲೈತ?
ಹಾ,
ಅದಕ್ಕೆ ಏನ್ ಮಾಡ್ಬೇಕು?
ಸ್ವಲ್ಪ ಹತ್ತಿ
ಮೇಡಮ್ ಅವರ
ಹಾ
ಮಾಡಿಸ್ಬೇಕು ಬರ್ತಿತ್ತಂದ್ರ ಮಾಡ್ಸಕ್ ಕಲಿಯಲ್ಲ ಒಂದ್ ಸ್ವಲ್ಪ.
ಏನ ಹತ್ತಿ ಮಾಡಿಸ್ಬೇಕ? ಅಲ್ಲ, ನಿನ್ನ ನಳ ಇರೋದ ಇಟ್ಟು ಅದು ನನ್ನ ಕೊಡುವಾಗ ಹೋಗುತ್ತೋ ಇಲ್ಲೋ ಅದನ್ನು ಗೊತ್ತಿಲ್ಲ.
ಹಾ ಹಾ,
ಇಟ್ಟು ಪಕ್ಕ ಕಂಪ್ನಿಯಿಂದ ಹುಟ್ಟೋತ್ನ್ಯಾಗ ಯಾರೋ ಮರಯ.
ಹಿಂಡಿತ್ತಂದ್ರ ಸೊಡ್ಡು ನೋಡುನು.
ಏ ಬೇಡಪ್ಪ, ಎಲ್ಲಿಗಾರ ಹೊಡ್ಕೊಂಡ ಮತ್ತ.
ಕಂಪ್ನಿದ ಹುಟ್ಟೋದ್ನಾಗ ಹಿಂಗ ಹುಟ್ಟೈತಿ.
ಹ್ಮ್ ಹ್ಮ್
ಬೇಕಾದ್ರೆ ಹೇಳು, ಇನ್ನೊಂದ್ ಸ್ವಲ್ಪ ಅಗಲ ಮಾಡ್ತೀನಿ.
ಏ ಹೇ, ನೀ ಅಗಲು ಮಾಡೋ ಚಿಂತಿ ನಮಗೆ ಹೇಳಬೇಡ. ಹರಿಯದ ಹುಡುಗರಿಗೆ ಅಗಲು ಮಾಡೋ ರಗಡ ಮಂದಿದಾರ, ಆದ್ರೆ ಹತ್ತಿ ಮಾಡಿಸಲ ಬ್ಯಾಡ ಬ್ಯಾಡ.
ಹಾ
ನೀ ಹತ್ತಿ ಮಾಡ್ಸಕ್ ನನ್ನ ಮಾತು ಕೇಳಿ ನೀ ಹತ್ತಿ ಮಾಡ್ಸಕ್ ಹೋದೆ ಅಂದ್ರ ಅವ ಹತ್ತಿ ಮಾಡೋ ಸುದ್ದಿದ್ರ ಚಲೋ, ಇಲ್ಲಕಂದ್ರ ಅವನು ಬರಿಗೆಟ್ಟು ಕುಂತಿದ್ದ ಬರಿಗೆಟ್ಟು ಕುಂತಿದ್ದ ನಾನು ನಿನ್ನ ಕೊಡದಾಗ ಕೈ ಹಾಕಿ ಜಗ್ಗ್ಯಾಡಿ ಹಿಚ್ಕ್ಯಾಡಿ ಮತ್ತಿಟ್ಟ ಹರಿದ ಅಗಲು ಮಾಡಿ ಎದಕ್ಕೂ ಬರ್ಲಾರ್ದಂಗ ಮಾಡಿತಾನೆ.
ಹಾ ನಿನ್ನಂತಲ್ಲಿದ್ರ ಅವನು. ಹಾ
ಬ್ಯಾಡ.
ಪಕ್ಕ ಅನುಭವ ಆಗೈತಿ. ನೀನ್ ಆ ಬಿಡೋ ಕೆಲಸ ಬಿಡ, ಇನ್ನ ಬರ ಇದನ್ನ ನೋಡ್ಕೊತ ಕುಂದ್ರ ಕೆಲಸ ಶುರು ಮಾಡಿನ.
ಹಾ ಹಂಗ.
ಹೋಗ್ಲಿ ಬಿಡ.
ಹಾ
ಅಲ್ಲ, ಈ ಕಡೆ ಎಲ್ಲಿ ಹೊಂಟಿ?
ಈ ಕಡೆ ಮ್ಯಾಗಿನ ಓಣ್ಯಾಗ ನಳ ಬಿಡ್ಬೇಕು, ತೆಳಗಿನ ಓಣ್ಯಾಗ ಬಿಡ್ಬೇಕು, ಹಂಗ ನಡಬರ್ಕಿನ ಓಣ್ಯಾಗ ಹೋಗಿ ಸತ್ ನಳ ಬಿಡ್ಬೇಕು.
ಹಾ ಹ್ಮ್
ನಾ ನಳ ಬಿಡುದು ಸ್ವಲ್ಪ ಲೇಟ್ ಆತಂದ್ರೆ ಹೆಣ್ಮಕ್ಳ ಕಿರಿಕಿರಿ ಒಂದು ಚಾಲುನ.
ಹ್ಮ್
ಏನ ನರಸಪ್ಪ, ನಿನ್ನ ಕೊಡ ಇದು ನಿನ್ನ ನೀರ ಒಟ್ಟ ಸಣ್ಣ ಬರಾಕತ್ತಲ್ಲ ಯಾಕ? ನಿನ್ನ ನೆಳದಾಗ ಏನ್ರ ಕಸರು ಗಿಸರು ಕುಂತೈತೇನ?
ಹೌದು ಮತ್ತ
ಸ್ವಲ್ಪ ಜೋರ್ ಬಿಡು ಸ್ವಲ್ಪ, ಇಲ್ಲ ಅಂದ್ರ ಎಟ್ರಂತ ಬಿಡುದಿಲ್ಲ. ಬಿಟ್ಟು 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 ಸಣ್ಣ ಬಿಟ್ಟಾವ ನಮ್ಮ ನಳ ನಳ.
ಏನು? ಹಾ ನೋಡಿದ್ರ ಗೊತ್ತಾಕೈತಿ, ಇನ್ನ ಜಂಗ್ ಹತ್ತಿಲ್ಲ ಅದಕ್ಕೆ. ಅಲ್ಲ ಹೋಗ್ಲಿ ಬಿಡು ನರ್ಸು, ನೀ ಯಾರಿಗಾರ ಬಿಡು, ಏನಾರ ಮಾಡು, ಒಟ್ನ್ಯಾಗ ಇನ್ನು ಮುಂದ ನಾ ಪಬ್ಲಿಕ್ ನಳಕ್ ಹೋಗೋದು ಬಂದ್ ಮಾಡ್ಬಿಡ್ತೀನಿ.
ಹಾ ಹ್ಮ್ ಹಾ ಅಟ್ಟ ಮಾಡ,
ಸೀದಾ ನಿನ್ನ ಟ್ಯಾಂಕಿಗೆ ಬಂದ್ಬಿಡ್ತೀನಿ. ನನಗ್ ಮಾತ್ರ ಸರಿಯಾಗಿ ಬಿಟ್ಟು ಕಳ್ಸ್ಬೇಕಾ?
ಅಟ್ಟ ಮಾಡ. ಸೀದಾ ಪಬ್ಲಿಕ್ ನೆಳಕ್ಕೂ ಹೋಗಬೇಡ, ಮಂದಿ ಮುಂದೆ ಮಂದಿ ಯಾರ್ದಾರ ಮನಿ ಮುಂದೆ ನೆಳಕ್ಕೂ ಹೋಗಬೇಡ.
ಹಾ ಮತ್ತೇನ್ ಹೇಳ್ದ ಅದನ್ನ ಹೇಳ್ದ.
ಸೀದಾ ನನ್ನ ನೆಳಕ ಬಾ. ನನ್ನ ನೆಳಕ್ಕೆ ಬಂದೆ ಅಂದ್ರ ಅವಾಗ ಆರ ಸ್ವಲ್ಪ ಹೊತ್ತು ಮುನಿಗಿದ ಮ್ಯಾಗ ಮುಂಜಾನೆ ಬೇಡ, ಸಜ್ಜಾಗಲ್ಲ ಅದು.
ಹಾ ಯಾಕ
ಅವಾಗ ನಮ್ಮ ಟ್ಯಾಂಕ್ನ್ಯಾಗ ನೀರ ಫುಲ್ ತುಂಬಿ ಹಂಗ ಟುಮುಕ್ ಟುಮುಕ್ ಅಂತ ಇರ್ತೈತಿ.
ಸೋರ್ತಿರ್ತೈತೇನು?
ಹಾ ಅವಾಗ ನಿನ್ನ ಕೊಡದಾಗ ನಮ್ಮ ಪೈಪ್ ಇಟ್ಟು ಬಿಟ್ಟೇವು ಅಂದ್ರೆ ಒಂದು ಕಡತಕ್ಕೆ ತುಂಬತೈತಿ ಹುಡುಗಿ, ಒಂದು ಕಡತಕ್ಕೆ ತುಂಬತೈತಿ.
ಹಾ ಮತ್ತ ಅಕಸ್ಮಾತ್ ನೀ ಬಿಡ್ಲಿಲ್ಲ ಅಂದ್ರೆ ಹಂಗ?
ಅಲ್ಲ, ಎಂತೆಂತ ಮುದುಕಿಯರಿಗೆ ಅಂಟಿಗಳಿಗೆ ಬಿಡ್ತೇವಂತ ನಾವು, ಇನ್ನು ನಿನ್ನಂತವ್ರಿಗೆ ಬಿಟ್ಟಿಲ್ಲ ಅಂದ್ರೆ ನಾವು ನೌಕರಿ ಯಾಕೆ ಮಾಡ್ಬೇಕಂತ ನಾ ಅಂತೀನಿ.
ಹಾ ಮಾಸ್ತರ ಬಾಯ್ ತೆರ್ದ ಕೇಳ್ತಾರ ಆಯ್ತು, ಹಂಗಾದ್ರ ನಾ ಇದ್ದಾರ್ಲ
ನೀ ಎತ್ತ ಬೇಡ, ನೀ ಎತ್ತಿದಿ ತಡ್ಕೊಳ್ಳೋ ಶಕ್ತಿನ ನಮಗಿಲ್ಲ. ಇಲ್ಲ
ನಾನು ಹೋಗ್ಲಾ ಅಂದ
ಬೇಡ, ಒಂದು ಜಾಡಿಸೇ ಹೋಗಲ್ಲ.
ಶುರು ಮಾಡ.